ಗೋಕರ್ಣದೊಳಗೆ ಬಂದಿರಿ ನಾವು. ಇಲ್ಲಿ ಒಳಗೆ ಬಂದಿರಿ ನಾವೀಗ. ಗಾಡಿ ತೊಗೊಂಬಂದು ಇಲ್ಲಿ ನಿಲ್ಸ್ಬೇಕಾಯ್ತ್ರಿಪ್ಪ. ಇದು ದ್ವಾರ ಬಾಕ್ಲ್ರಿ. ಹಾಂ, ಇಲ್ಲಿ ಬರ್ತೈತ್ರಿ ದ್ವಾರ ಬಾಕ್ಲ್ರಿ. ಇಲ್ಲಿ ಒಳಗೆ ಹೋಗ್ಬೇಕ್ರಿ ಅದು ಲಿಂಗು ನೋಡ್ಬೇಕಂದ್ರ ಒಳಗೆ. ಇದು ಬಂದ್ ಮಾಡ್ಯಾರ, 5 ಗಂಟೆ ತೆಗಿತಾರಂತ ಮತ್ತೆ ಹೊಳ್ಳಿರಿ ಇದನ್ನ. ಈಗ ಬಂದು ಹಾಂ ಇಲ್ಲಿ ಒಳಗೆ ಐತ್ರಪ್ಪ ಇದು ಲಿಂಗು ನೋಡ್ತೀವಲ್ರಿ ನೀರಾಗ್ರಿ,
ಏನ್ ಬೇಕ್ರಿ ನೀವ?
ಅದ ನೋಡೋದ್ರಿ ಇಲ್ಲಿ ವಿಶೇಷ ರೀ.
ಅಲ್ಲ್ ನೋಡಲ್ಲ, ಎತ್ತು ಎಷ್ಟು ದೊಡ್ಡದೈತಿ ಅವ್ವ. ಅದು.
ಎತ್ತ
ಆಕಳ ನೋಡಲ್ಲ ಎಷ್ಟು ದೊಡ್ಡದೈತಿ.
ನಂದಿ ಮಂಟಪ ಅಂತ್ರಿ. ಎಷ್ಟು ದೊಡ್ಡದ್ ನೋಡ್ರಿ, ಎಷ್ಟು ದೊಡ್ಡದ್ ನೋಡ್ರಿ.
ಫೋಟೋ ತಗೋಬಾರ್ದ.
ಹಾಂ, ಇಲ್ಲಿ ನೋಡ್ರಿಪ್ಪ ಮಳಿ, ವಿಚಿತ್ರ ಮಳಿ ಹೊಡ್ಯಾಕತ್ ಬಿಡ್ರಿ.
ಇದು ದರ್ಶನ ಮಾಡಕ್ ಬರೋದೇನ್ರಿ ಇದು?
ಹಾಂ ಹಾಂ, ಬರೋದ್ ನೋಡ್ರಿ, ದರ್ಶನ ಮಾಡಕ್ ಹೋಗೋದ್ರಿ ಇದು.
ಇದು ದರ್ಶನ ಮಾಡಕ್ ಬರೋದನ?
ಅಲ್ಲಿ ನಿಂತಾರ ನೋಡ್ರಿ, ಆಗ್ಲಿ 5 ಗಂಟೆಗೆ ಐತ್ರಿ. ಈಗ ಪಳೆ ಹಚ್ಚಾರಿ ಅವ್ರು, ಗದ್ಲಾಕೈತಂತ್ರಿ.
ಹೌದ್ರಾ?
ಹಾಂ, ಈಗ ಪಳೆ ಹಚ್ಚ ನಿಂತ್ಕೊಂಡಾರಿ ಪಾಪ. ಅಲ್ಲಿ ಒಳಗ ನೋಡ್ತಕ್ಕದ್ದೈತಲ್ರಿ ಮತ್ತದು. ಇಲ್ಲಿ ನೋಡೋಣನ್ರಿ, ಮಳಿ ಕಡಿಮೆ ಆಗಲ್ತಲ್ಲ. ಬೀಚ್ ಐತ್ರಿ ಇಲ್ಲೇ ಬಾಜುನ ಬೀಚ್ ರೀ ಇಲ್ಲಿನ.
ಮಳಿ ಬಾಳ ಐತಿ. ಅದನ್ನ ತೋರಿಸ್ತಾರ.
ಹಾಂ ಹಾಂ, ನಾವ ಕೈ ಇಟ್ ಕೈ ಇಟ್ ನೋಡೋದ್ರಿ, ನಿಂಗೂಸಿದೈತ್ರಿ ಕೈಯಾಗ್ರಿ. ಹ್ಞೂ ರೀ, ಹಂಗೈತ್ರಿ ಒಳಗ್ರಿ. ಬರ್ರಿ ನೋಡಣ ಬರ್ರಿ, ಮಸಾಲೆ ಅದ್ರ ಹಚ್ಚಿರ್ತಾರ ಅದನ್ನ ನೋಡಣ್ರಿ. ಇಲ್ಲಿ ಹೂ ಹಚ್ಚಿರಿ ಹೆಂಗ್ರಿ ಇದು? 20 ರೂಪಾಯಿ,
ಮಲ್ಲಿಗೆ ಮಲ್ಲಿಗೆ ಬೇಕಾ?
20 ರೂಪಾಯಿ ಅಂತ ನೋಡ್ರಪ್ಪ, ತೊಗೊಂತೀರನ?
ಮಲ್ಲಿಗೆ ವಾಸ, ಮಲ್ಲಿಗೆ ಮಲ್ಲಿಗೆ.
20 ರೂಪಾಯಿ ಹೇಳ್ತೀರಲ್ರಿ ನೀವು. ಇಲ್ಲಿ ನೋಡ್ರಿ, ಇದು ಲೋಬಾನ್ ನೋಡ್ರಿ, ಕಲ್ಲು ಲೋಬಾನ್ ಅಂತಾರ ಅದು. ಇವು ಮಸಾಲೆ ನೋಡ್ರಿ, ಇವು ಹೆಂಗ್ರಿ ಪಾವ್ ಕೆಜಿ ರೀ ಇವು?
ಹೆಂಗಂತ ಮಸಾಲೆ?
ಇದು 700 800 ರೂಪಾಯಿ ಅಂತ ನೋಡ್ರಿ ಗೋಡಂಬಿ ಕೆಜಿ ಅದೆಲ್ಲ ರೀ.
ಹೌದ್ರಾ?
ಹಾಂ, ಇದು ಕಲ್ಲು ಲೋಬಾನ್ ಐತಿ ನೋಡ್ರಿ.
ಇದೇನ್ರಿ ಚೆಕ್ ಏನ?
ಇವೆಲ್ಲ ನಮ್ಗೊಂದು ಪಾವ್ ಸೇರ್ ಕೊಡಂತ ಸೇರ್ ಕೊಡ್ತೀರಿ ಇವನ್ನ? ಇವು 50 ಗ್ರಾಮ್ ಹಂಗಂತೆ, 25 ಗ್ರಾಮ್, 25 ಗ್ರಾಮ್ ರೀ, 50 ಗ್ರಾಮ್ ಕೊಡ್ತಾರಂತ ನೋಡ್ರಿ ಅಪ್ಪ. ಇಲ್ಲೆಲ್ಲ ಹಲ್ವಾ ಗಿಲ್ವಾ ನೋಡ್ರಿ.
ಇವೇನ್ರ?
ಇವೆಲ್ಲ ಸ್ವೀಟ್ ರೀ ಇದು. ಹ್ಞೂ, ತಿನ್ನವು.
ಸ್ವೀಟ್, ಹೌದು.
ಅದೇ ಕೇಳ್ರಿ ಹೆಂಗೆ ಒಂದದಾವು ಪ್ಯಾಕೆಟ್?
ಮೇಡಮ್ ಹೆಂಗ್ರಿ? ಎಷ್ಟು
ಪಾವ್ ಕೆಜಿ ಅದಾವ್ರಿ ಅವು. ಇವು 200 ರೂಪಾಯಿ ಅಂತ ನೋಡ್ರಿ. ಹೆಂಗೆ ಕೊಡ್ತಾರೆ ನೋಡ್ಬೇಕು ರೀ ಇವನ್ನ. ಇದು ಒಂದು, ಇದು ಒಂದು, ಆಮೇಲೆ ಇದು ಒಂದು ತೊಗೊಳ್ತೀವಿ ಅಂತ ಹೇಳಿದ್ರೆ ನೋಡ್ಬೇಕು ರೀ ಎಷ್ಟು ಆಕೈತಿ ಅನ್ರಿ. ಒಂದು ಮೂರು, ಇವು ಒಂದು ಮೂರು ತಗೋರಿ ನೋಡೋಣ್ರಿ.
ದ್ರಾಕ್ಷಿ ತೊಂಬ ದ್ರಾಕ್ಷಿ.
ದ್ರಾಕ್ಷಿ, ಪ್ಯೂವರ್ ದ್ರಾಕ್ಷಿ ನೋಡ್ರಿ, ಪ್ಯೂವರ್ ದ್ರಾಕ್ಷಿ.
ಚಲೋ ತೊಂಬ. ಏ ರೊಕ್ಕ ಸರಿಗೋ.
ಏ ಚಿಪ್ಸ್ ಬ್ಯಾಡ ತೆಗಿಪ, ಅವನೇ ತಿಂತಿದ್ದಿ, ಬ್ಯಾಡ ತೆಗಿ ಆಸಿಪ.
ಇದಕ್ಕೆ ಎಷ್ಟ್ರಿ?
ಇದು ಅಂಟು ನೋಡಪ್ಪ, ಎಷ್ಟು ಪ್ಯೂರ್ ಐತ್ರಿ ಇಲ್ಲ ಅಂಟಪ್ಪ. ಮಸಾಲೆನ ಎಲ್ಲ ಇದ್ರ ಇಲ್ಲಿ ಹೋದ ತಡಿ. ಕಲ್ಲಂಗಡಿ ಬೀಜ ಅವೆಲ್ಲ ಅದಾವ. ಅರಿಪ, ಕಲ್ಲಂಗಡಿ ಬೀಜ ಎಲ್ಲ ಎಷ್ಟು ಚಲೋ ನೋಡಿ ಇವು. ಇವು ಹೆಂಗ್ರಿ ಇವ? ಎಲ್ಲವು ರೀ? ಎಲ್ಲಾರು ತೊಳಕತ್ತಾರ, ಅವ್ರಿಗೆ ಏನು ಬೇಕು ಅದೆಲ್ಲ. ನಾವು ತೊಗೊಂಡಿರಿ ಇಲ್ಲೊಂದು ಇಷ್ಟ ಏನೇನು ತೊಗೊಂಡಿರಿ. ನಮ್ದು ಎಷ್ಟು ಆತ್ರಿ? ಇವು ದ್ರಾಕ್ಷಿ ನೋಡ್ರಿ, ಎಷ್ಟು ಚೆನ್ನಾಗದಾವ ರೀ. ಎಷ್ಟು ಆತ್ರಿ ಇದು?
ಇನ್ನು ಅಂಗಡಿಲಿಂತ್ರ ಹೊರಗೆ ಬರಲ್ರಿ ಅಲ್ಲೇ. ನಾವಂಕರ ತೊಗೊಂಡು 800 ರೂಪಾಯಿ ದಾತ್ರಿ ನಮ್ದು. ಹಾಂ, ಇದೇನಿರ್ಬೇಕು ಮಮ್ಮಿ?
ಹ್ಞೂ, ಇವೆಲ್ಲ ಸ್ವೀಟ್ ಅದಮ್ಮ ಇವು.
ಇವೆಲ್ಲ ಏನಿರ್ಬೋದು? ಹಾಂ.
ಹಬ್ಬ ಹಿಡ್ಕೊಂಡ್ರ ಕೈಯಾಗ ತೊಗೊಂಡ್ರ. ನಮ್ಮ ಸಣ್ಣಾರ್ ಬಾ ತೊಂದ್ರ ಬಿಡು ಸಂತಿ, ಬಾ ತೊಂದ್ರ ಸಣ್ಣಾರ. ನೀವು ತೊಗೊಂಡ್ರೆ ಏನು ತೊಗೊಂಡ್ರಿ ನೀವು?
ಅವು ಹೆಂಗ್ರಿ ಬಡಿ?
ಜಲ್ಲಿ ತೊಗೊಂಡ್ರೆ ಅಲ್ವಾ?
ಅಯ್ಯಪ್ಪ ಸ್ವಾಮಿ ಪ್ರಸಾದ ಐತೆ.
ಆ
ಅಯ್ಯಪ್ಪ ಸ್ವಾಮಿ ಪ್ರಸಾದ.
ಬರ್ರಿ ಪಟಾಪಟ್ ಬರ್ರಿ. ಏ ಪ್ಯೂರ್ ಅದಾವಪ್ಪ ಇಲ್ಲಿ ಇವು, ಪ್ಯೂರ್ ಎಲ್ಲ. ಹ್ಞೂ ಹ್ಞೂ ಬರ್ರಿ ಹೋಗ್ ಬರ್ರಿ. ನಡಿ ಹಸಿ ಪಸಾಡಿ ಅಂತಂಡಿ ನೋಡ್ರಿ. ಇಲ್ಲಿ ಎಲ್ಲ ಮಸಾಲೆ ಇದಾವ ನೋಡ್ರಿ, ಎಲ್ಲ ಐಟಮ್ಸ್. ಮತ್ತೆ ಈ ಕಡೆ ದಾಟಿದ್ರಿಪ್ಪ ಇವರು.
ಮಮ್ಮಿ, ಸರ ನೋಡ, ಇದು ನೋಡು ಮಮ್ಮಿ, ಇದು ಚಂದ ಐತಿ, ಇದು ಬಿಳೇದ. ಹಾ, ಹೌದ್ ನೋಡ.
ಅದೇ ಯಾರಪ್ಪ?
ಕನ್ನಡಿ.
ಕನ್ನಡಿನ ಅದು ಎಲ್ಲಿ?
ಹ್ಞೂ ಬಾ. ಏ ಕ್ಲಿಪ್ಪ ಏನು
ಹ್ಞೂ ಹ್ಞೂ ಚಲ ಚಲ ಗಂಗ್ ಚಲ. ತಗೊಂಡೇನೆ ಟೊಪ್ಪಿಗೆನ? ಹಾಂ, ಇಲ್ಲಿ ಪೇಡೆ ಅಂತ ಫುಲ್ ಮಲೈ ಒಳಗೆ ಮಾಡಿತ್ರಿ ಇದು. 250 ರೂಪಾಯಿ ಒಂದು ಪಾವು ಕೆಜಿ ಅಂತ. ಒಂದು ಪಾವು ಕೆಜಿ ತೊಗೊಂಡಿರಿ ನಾವು. ಗಾಡಿ ಒಳಗೆ ಕೂತ್ಕೊಂಡು ತಿಂದ್ರ ಆತಂತ. ಏ ಅಪ್ಪ, ಇದು ಚಲೋ ಐತೆ ನೋಡ್ರಿ, ಪೇಡೆ ಚಲೋ ಐತೆ ನೋಡ್ರಿ. ಅವರು ಒಂದು 1100 1200 ರೂಪಾಯಿ ಇವನ್ ತೊಗೊಂಡ್ರ ಅವರು ಡ್ರೈ ಫ್ರೂಟ್ಸ್. ಪೇಡೆ ತೊಗೊಂಡು ಮತ್ತೆ ಈ ಕಡೆ ದಾಟಿದ್ವಿ. ಇಲ್ಲೆಲ್ಲ ಡ್ರೈ ಫ್ರೂಟ್ಸ್ ನೋಡ್ರಿ ಇಲ್ಲಿ.
ಅಮ್ಮಿ.
जल्दी जाएंगे ना गाड़ी वाले डालेंगे रे.
ಚಲೋ ಚಲೋ.
ನೀವು ಏನ್
ಇಲ್ಲಿ ನೋಡ್ರಿಪ್ಪ, ಮಳೆ ತೋರ್ಸ್ಕೊಂತ ಹೋಗಕತ್ತೀರಿ ನಾವು. ನಮ್ಮ ಆಸಿಫ್ ಒಂದು ಟಪ್ಗಿ ಕೊಡ್ತಿದ್ದೀರಿ. ಈಗ ಒಂದು ಟಪ್ಗಿ ತೊಗೊಂತೀನಿ ಅಂದ್ರೆ ಬೇಡ ಅಂತಂದು ಡ್ರೈ ಫ್ರೂಟ್ಸ್ ತೊಗೊಂಡ್ವಲ್ರಿ ನಾವು, ಪ್ಯೂರ್ ಅದಾವ ಅಂತೇಳಿ ಅಂದು ಮಸಾಲೆ ತೊಗೋಬೇಕಾಯ್ತು. ರೇಟ್ ಜಾಸ್ತಿ ಆಗತ್ರಿಪ್ಪ, ನಮಗೆ ಆಗ್ಬೇಕಲ್ಲ ತೊಗೊಳೋದು. ಹಾಗಾಗಿ ವಾಪಸ್ ಬಂದ್ರಿ ಈಗ. ಬರ್ರಿ ಬರ್ರಿ, ಬಡ ಬಡ ಬರ್ರಿ ಬರ್ರಿ. ಅವ ಹಂಗೆ ಹಂಗೆ ಅಂತ ಬಾರಪ್ಪ. ಅವ 100 ರೂಪಾಯಿ ಕೊಟ್ಟಾಗ ಮಾಡ್ತಾನ, ಒಂದು 200 ರೂಪಾಯಿ ಹಂಗೆ ತೊಗೊಂತಾನವ. ಇಲ್ಲಿ ನೋಡ್ರಿಪ್ಪ, ಬರೀ ಎಲ್ಲಿ ನೋಡಿದ್ರೆ ಬರೀ ಡ್ರೈ ಫ್ರೂಟ್ಸು, ಟೋಪಿ ಟೋಪಿ ತೊಗೊಂತೇನ, ಟೋಪಿ ಟೋಪಿ ಅಂದ್ರಿಪ್ಪ ಈಕೆ.
ಬ್ಯಾಡ ಬೇಡ, ಹುಬ್ಳ್ಯಾಗ ತಗೋ.
ಹುಬ್ಳಿ ತೊಗೊಂತೀಯಾ? ಹ್ಞೂ ಬಾ. ಗಾಡಿ ಹತ್ತಿದ್ರಿ, ಎಲ್ಲ ತೋರ್ಸ್ಕೊಂತಾರ ಬಂದ್ಬಿಟ್ಟಿರಿ ನಾವು. ಫುಲ್ ಬೀಚ್ಗೆ ಒಂದು ಹೋಗ್ಬೇಕಾಯ್ತ್ರಿ ಇಲ್ಲಿ, ಬೀಚ್ ಆದ್ರ ಮಳಿ ಬರಕೈತ್ರಿಪ್ಪ.
ಉಧರ್ ಉಧರ್ ಸರಕ.
ಹಾ, ಈ ಕಡೆಗೆಲ್ಲ ಗುಡ್ದಾಗಿಂತ ನೀರ್ ಬೀಳಾಕತ್ತವ್ರಿಪ್ಪ.
ನಾನು ಕುಂದಿರ್ತೇನೆ ಈ ಕಡೆ ಬಂತ.
ಹಾ, ಸಾಕ್ ಬಿಡಮ್ಮ, ಎಲ್ಲ ತೆಗೆದ ಬಿಟ್ರೆ ಪಾರಿ ಗ್ಲಾಸ್ ಸಣ್ಣ ನಾವು ಬರಾಕೈತಿ ನೋಡ್ರಿ ನೀರು. ಯಾ ನಮ್ ನೀರ್ದ ಊಟನ ಮಾಡಿಲ್ಲ ನಾವಿನ್ನು. 4 ಗಂಟೆ ಆತ ಟೈಮ್, 4:30 ಆತ, 4:30 ಆತಂತ್ರಿ. ಹಾ, ಉಪ್ಪು ಅದೆಲ್ಲ ತಯಾರು ಮಾಡ್ತಾರಲ್ಲಮ್ಮ. ನೋಡ್ರಿಪ್ಪ, ಹೊಳಿನ ಹೊಳಿರಿ ನೀರ್ರಿ. ಇಲ್ಲಿ ನೋಡ್ರಿ ನೀರ್, ಇದನ್ನ ರೋಡ್ ಹಿಡಿಸ್ಲಾರ್ದಂಗ ನೀರಪ್ಪ. ಹಿಂದಂತೂ ನೋಡಂಗಿದ್ದಿಲ್ಲ ನೋಡ್ರಿ, ಗುಡ್ದಾಗೆ ನೀರೆಲ್ಲ ರೋಡ್ಗೆ ಬರಾಕತ್ತಾವ. ಈ ಕಡೆ ಗುಡ್ಡನ ಜಾಸ್ತಿ ರೀ. ಅಷ್ಟು ಮಳಿ ಹೊಡ್ಯಾಕಾಯ್ತು ನೋಡ್ರಿ ಇಲ್ಲಿ. ನೋಡ್ರಿ, ಹಳ್ಳ ಹರ್ದಂಗ ಹರ್ಯಾಕಾಯ್ತ್ರಿ ನೀರು. ಎಲ್ಲಿ ನೋಡ್ರಿ ಬರೀ ನೀರ ನೀರ. ಮಳಿ ನೋಡ್ರಿ ಹೆಂಗ್ ಬರತೈತಿ. ಬಿಳಿ ನೀರ್ ಹೋಗಿ ಕೆಂಪ್ ನೀರ್ ಹೆಂಗ ಅದ ಹಾಕತ್ತ ನೋಡ್ರಿ ಇಲ್ಲಿ. ಹಾ, ಮಳಿ ಆತಲ್ಲಪ್ಪ, ಈಗ ನೀರ್ ಕುಡಾಕತ್ತ ನೋಡ್ರಿ ಅವು ಇದ್ರು ಮಣ್ಣಿನ ನೀರ. ಮಳಿವು ಅರ್ಧ ಇದೈತಿ ಬಿಳೆ ನೀರ್ ಅತಾವ, ಅದು ಅರ್ಧ ಕೆಂಪ್ ನೀರ್ ಅದಾವ್ರಿ. ಅದೇ ಮಳಿ ಹೊಡ್ಯಾಕತೈತಿ ನೋಡ್ರಿ ಅದೇ. ಹಾ, ಎರಡ್ ನದಿ ಕುಡಿಯೋ ಅನ್ನಂಗ ಆಗೈತಿ ನೋಡ್ರಿ. ಗುಡ್ದಾಗಿ ನೀರೆಲ್ಲ ಹೆಂಗ ಬರಾಕತ್ತಾವ. ಇಲ್ಲಿ ಊಟಕ್ಕೆ ರೀ ಬಸ್ ಸ್ಟ್ಯಾಂಡ್ ಐತೆ ಏನೈತೆ ಗೊತ್ತಿಲ್ರಿ ಇದು. ಮತ್ತೆ ಎಲ್ಲಿ ಇದನ್ನ ಇಲ್ರಿ ನಮಗೆ ಊಟ ಮಾಡಕ್ಕೆ. ಈಗ ಎಲ್ಲ ಕಡೆ ರಜ ರಜ ಆಗ್ಬಿಡ್ತು. ಅದಕ್ಕೆ ಆಸಿಫ್ ಕಕ್ಕ ನಾಗಿ ಹೆಂಗ ಆಸಿಫ್ ಕಕ್ಕ ನನ್ ಕೊಟ್ಟು ಹೋಗ್ಯಾನ, ಮತ್ತೆ ಏನ್ರ ಕೊಡಿಸ್ಬೇಕನ ಈಗ ಅವಂಗ, ಅದಕ್ಕೆ ಇದನ್ನ ಹಾಕ್ಯಾನ.
ಏ ಸಣ್ಣಪ್ಪ ಕಡೆ ಐತಿ. ಹಾ, ಹೌದೌದು.
ತಗೋ ತಗೋ ನೀವು ತಗೋ.
ಹಾ.
ಬರ್ರಿ.
ಗೋಡಂಬಿ ಗೋಡಂಬಿ ಗೋಡಂಬಿ
ಗೋಡಂಬಿ ಗಿಡನ ಅದು. ಬರ್ರಿ, ಇಲ್ಲಿ ನಿಲ್ಲಿಸ್ಬಿಡ್ರಿ, ಇಲ್ಲಿ ಇಟ್ಬಿಡ್ರಿ ಅದನ್ನ. ಫೋಟೋ ಶೂಟ್ ನಾಟತ್ರಿ, ಫೋಟೋ ಶೂಟ್. ಇಸ್ಕೊರ್ಲಿ ಅಲ್ಲಿ ಕೈಯನ್ ಬರಬ್ರ. ಅರ್ಷಿಯಾ ಹೋಗಲಿ, ಇಸ್ಕೋ.
ಗೋಡಂಬಿ ಸಿಕ್ಕ. ಆ ಇದಾನು ಗೋಡಂಬಿ ಸುಲಿಬೇಕನ ಇದನ್ನ? ಸುಲಿದ್ರ ಒಳಗಿರತ್ತನ?
ये जला को काटना।
ಹೌದನ?
ಇಲ್ಲ ನಾವು ಊಟಕ್ಕೆ ಕುಂತೇವ್ರಿ. ಅರ್ಶಿಯಾ ಆಮೇಲೆ ಸೈರಾ ಚಚ್ಚಿ, ಇಲ್ಲಿ ಮಮ್ಮಿ, ಇಲ್ಲಿ ಪಪ್ಪ. ಬಸ್ ಸ್ಟ್ಯಾಂಡ್ನಾಗ ಕುತ್ಕೊಂಡು ಊಟ ಮಾಡತ್ತೀವಿ.
ಈಗ ಎಲ್ಲರೂ ಊಟ ಮಾಡಿದ್ರಿ ಬಸ್ ಸ್ಟ್ಯಾಂಡ್ ಹೋಗಾಕ ಕುತ್ಕೊಂಡು. ಆರಿಫ ತೊಳ್ಯಾಕತ್ತಾರೆ ಅವ್ನು ತಾಟ ಗೀಟ ಎಲ್ಲಾರು ಅಷ್ಟು. ಹ್ಞೂ, ಮಳಿ ನೋಡಪ್ಪ, ವಿಚಿತ್ರ ಮಳಿ ರೀಪ. ಇಲ್ಲದಷ್ಟೊತ್ತಿ ಊಟ ಹೋಗಿತ್ತು. ಯಾವ್ದ್ರ ಒಂದು ಹೋಟೆಲ್ನಾಗ ಅಮ್ಮ ಮೀನು ಊಟ ಮೀನು ಊಟ ಅಂತಿರ್ತಾರೆ. ಒಂದು ಎರಡು ತೊಗೊಂಡು ಆಮ್ಯಾಕ ನಮ್ಗೆ ತೊಗೊಂಡು ಮಾಡಕ್ಕೆ ಬರ್ತಿತ್ತು ರೀ. ಏನು ಮಾಡ್ಬೇಕು, ಆಗಲಿಲ್ಲ. ಎಲ್ಲ ಪ್ಯಾಕ್ ಮಾಡಿದ್ರಿ. ಮತ್ತೆ ಹೊಳ್ಳಿ ವಾಪಸ್ ಚಾಪಿ ಒಂದು ತೊಗೋಬೇಕ್ರಿ ಅದನ್ನ. ಚಾಪಿ ತೊಗೋಬೇಕು ನೋಡಪ್ಪ, ಅದನ್ನೊಂದು ನೆನಪು ಮಾಡಿ. ಮತ್ತೆ ಯಾವ್ದು ಅಲ್ಲಿ ಐತ್ರಿ ಅದು ಸಾರಿಂದನ್ರಿ? ಅಲ್ಲಿ ತೊಳ್ಯಾಕೈತದ. ಹಾಂ, ಅದ ತೊಳ್ಯಾಕೈತೆ, ಅಲ್ಲಿ ತೊಳ್ಯಾಕೈತೆ ನೋಡಿ, ಅಲ್ಲೇ ಐತೆ ನೋಡ್ರಿ ಮೇಲೆ ಆ ತಾಟ್ನ್ಯಾಗ ಐತದ. ಇಲ್ಲಿ ನೋಡ್ರಿ, ಒಂದ್ ಹನಿ ಮಳಿ ಇಲ್ಲ ನೋಡ್ರಿ ಈ ಕಡೆ. ಇದ್ದದ್ದು ಇಲ್ಲದ್ದು ಕಡೆ ಗೋಕರ್ಣದೊಳಗ ಐತ್ರಿ ಮಳಿ. ಎಂತ ಮಳಿ ರೀ ಅದು! ಏನ್ ಸಮುದ್ರ ಐತಂತಂದ ಹಂಗ ಮಳಿನೋ ಏನಪ್ಪ ನಿಮ್ಗೆ ಗೊತ್ತಿಲ್ಲ ರೀ. ಅಲ್ಲಿ ಊಟ ಮಾಡಕ್ ನಮ್ಗೆ ಜಾಗ ಸಿಗಲ್ಲ ನೋಡ್ರಿ. ಇಲ್ಲಿ ಬಸ್ ಸ್ಟ್ಯಾಂಡ್ ಕೂತ್ಕೊಂಡು ಊಟ ಮಾಡ್ರಿ. ಇಲ್ಲಿ ಒಂದ್ ಹನಿ ಇಲ್ಲ ಮಳಿ. ಇವಾಗ ಮತ್ತೆ ಇದು ಪೆಟ್ರೋಲ್ ಬಂಕಿಗೆ ಬಂತ್ರಿ ಗಾಡಿ. ಪೆಟ್ರೋಲ್ ಹಾಕ್ಸ್ಬೇಕಲ್ರಿ ಮತ್ತೆ. ಈಗ ಯಾವ್ದು ಯಲ್ಲಾಪುರ ಅನ್ರಿ ಅದು? ಹೌದನ್ರಿ? ಈಚೆ ಯಲ್ಲಾಪುರ ಅಂತ ನೋಡ್ರಿಪ್ಪ.
ಏ ಅಲ್ಲ, ಇದಕ್ಕೆಲ್ಲ
ಹಾಂ, ಯಾವ್ದು ಕರೆಕ್ಟಾಗಿ ಹೇಳ್ರಿ ಮಾಮ.
ಎಲ್ಲ ಪುರಿ ಇದು.
ಯಾ ಯಲ್ಲಾಪುರ ಅಂತಂದ್ರೆ ನೀವು ಈಚೆ ಯಲ್ಲಾಪುರ ಆ ಯಲ್ಲಾಪುರ ಅಂತೀರಲ್ರಿ.
ಇಲ್ರಿ, ಅಮ್ಮಾದಿಗ್ ಚಾ ಟೈಮ್ ಆಗಿ.
ಚಾ ಟೈಮ್ ಆತನ್ರಿ ಅಮ್ಮದೀಗ? ಹಾಂ ಹಾಂ
ಅದಕ್ಕ ಇದ್ರ ಎಲ್ಲ ಪೂರ ಈಚೆ.
ನಿದ್ದೆ ಬರಕತ್ತೇನ್ರಿ ಅಮ್ಮಾಗ್ರಿ? ಇವತ್ತು ಬೆಳಗ್ಗೆ 7 ಗಂಟೆಗೆ ಎಬ್ಸಿವ್ರಿ ಅಮ್ಮಾಗ್ರಿ. ಹಂಗ ನಿದ್ದೆ ಬರಕತ್ತಿರ್ಬೇಕ್ರಿ.
नहीं
ಇಲ್ಲದಂದ್ರ 10 ಗಂಟೆ ಕೇಳ್ರಿ ಅವ್ರ ಅಮ್ಮನ ಮೊಮ್ಮಗಳ.
ಹೌದೇನ್ರಿ?
ಹಾಂ,
9ಕ್ಕೆ ಬಳಕ ನಾವ್ ಹೇಳೋದು.
ಇವತ್ತು ಸ್ವಲ್ಪ ಜಲ್ದಿ ಅದಾರ್ರಿ, ಹಂಗ ನಿದ್ದೆ ಬಂತಪ್ಪ ಅವ್ರಿಗೆ. ಏನು ಹಚ್ಕೊಂಡ್ರಿ ಅಲ್ಲಿ? ಪೀಪ್ ಹಚ್ಕೊಂಡ್ರಲ್ಲ ಇಲ್ಲಿ ನೀವ?
ಪೀಸ್ ಹಚ್ಕೊಂಡ್ವಿ ಇಲ್ಲಿ. ಯಾರ್ರಿ? ಇದಕ್ಕ ಇಲ್ಲದ್ರಿ.
ಎಷ್ಟು ಚಂದ ಹತ್ತಿದ್ರಿ ಅವ್ ಲೈಟ್.
ಪಪ್ಪು ಪಪ್ಪು ಒಂದ್ ಹಾಪ್ ಚಾ ಅಂತ ಚಲೋ ಆಕೈತಿ. ಒಂದ್ ಹಾಪ್ ಚಾ.
ಹಾಂ, ಹಾಪಪ್ ಚಾ ಪೆದ್ ನೋಡ್ರಿ.
ತಡಿ, ನಿಮ್ ಮಂದಿ ಬರ್ತಾನೆ. ಹಾಪ್ ಚಾ ಯಪ್ಪ, ಇಡೋದು ಒಂದ್ ನೋಡ್ತಾರೆ.
ಹಾಪಪ್ ಚಾ ಬೇಕಂದ್ ನೋಡು, ಹಾಪಪ್ ಚಾ. ಚಾ ಕುಡಿ ಅಂತ ಬರ್ರಿ, ಮಳಿ ಬರಕೈತ್ರಿ.
ಕಿದರ್ ಸೈಡ್ ಜಾತಿ. ಫುಲ್ಲು ಮಳಿ ನಮ್ಮ ಮಳಿ ರೀಪ, ಮಳಿ ಬಿಡವಲ್ತು. ಮತ್ತೆ ಈ ಕಡೆ ಬಂದ್ಮೇಲೆ ಮಳಿ ಸ್ಟಾರ್ಟ್ ಆತ. ನಮ್ಮ ಅಪ್ಪಾರ್ ಬರಲ್ರಿ ನೋಡ್ರಿ, ಅಲ್ಲೇ ಕುತ್ಕೊಂಡಾರಿ ಅವ್ರು. ಚಾ ತಗೊಂಬಿಡ್ರಿ, ತಗೊಂಡು ಅವ್ರಿಗೆ ಅಮ್ಮರಿಗೆ ಅಲ್ಲೇ ಕೊಡೋಗ್ರಿ. ಯಾರಿಪ್ಪ ಏನು ತಗೋಕತ್ತ ಆಕೆ?
ಆಗ ಚಿಪ್ಸ್ ತಗೊಳಕ್
ಅರ್ಶಿಯ ಬಾ ಅಮ್ಮ, ಸಾಕು ಬಾ.
ಆಕೆ ಕಡೆ ರೊಕ್ಕ ಅದಾವ.
ಅಲ್ಲ ತಗೋಲ್ಲ ಬಿಡ್ರಕ್ಕಿದ್ದ ಏನಾತ, ಅವನೇನು ತಿಂತ ರೀ? ಓಯ್ ರೀ, ಚಾ ತಗೋಬರ್ರಿ. ಇವ್ರೇನ್ರಿ ಚಾ ಜಲ್ದಿ ಕೊಡವಲ್ರಿ ಇವ್ರು? ಪಾಪಡವನ
ಪುಪ್ಪಗ್ ಬೇಕಂತ.
ಈ ಚಾ ಹಿಡ್ಕೊಂಡ್ ನಂಗೆ ಎರಡು. ಏ ಚಾ ತಗೊಂಡ್ ತಗೊಂಡ್ ಹೋಗ್ಬರಮ್ಮ. ಯಾಸ್ಮಿನ್ ಚಾ ತಗೊಂಡ್ ಹೋಗ್ಬರ್ರಿ, ನೀವು ಕೂಡ ತಗೊಂಡ್ ಹೋಗ್ರಿ. ಎಷ್ಟು ಜನ ಅದಾರ ನೋಡಲ್ಲಿ? 100 ಯಾಕತ್ನ ತೊಗೊಂಡು ಯಾರದಾರಲ್ಲಿ? ಪಪ್ಪು, ದಾದಿಮ್ಮ, ನಿಮ್ಮಮ್ಮ, ಮೂರು ಐದು. ಇಲ್ಲಿ ನೋಡ್ರಿ ಚಾ ಕುಡಿಯಾಕತ್ತೀರಿ ನಾವೀಗ. ಹೋಟೆಲ್ ನೋಡ್ರಿ ಇದು, ಹೋಟೆಲ್ ನ್ಯೂ ಮಲಬಾರ್ ಅಂತ್ರಿ.
ಅಲ್ಲಿ ಬಂದಿಲ್ಲ, ನಾವ್ ಇಲ್ಲಿ ಬಂದೀವಿ.
ನಾವು ಬಾ ಅಂತ ಇಲ್ಲಿ ಬಂದೀರಿ, ಆದ್ರೆ ಇಲ್ಲಿ ಹೋಟೆಲ್ ಐತೆ ಅಂತ ತೋರ್ಸಾಕತ್ತೀನಿ ನಾನು. ಮೇನ್ ರೋಡಿಗೆ ಐತಲ್ಲ ಅದು ತೋರ್ಸಕತ್ತೆ ನಾನು. ಈಗಾದ್ರೆ ಇದು ಬರತ್ತಿ.
ನೀನು ಕುಡಿ ಮಮ್ಮಿ.
ಹ್ಞೂ, ಇವತ್ತು ಚಾ ಕುಡ್ತೀನಿ, ತಲೆ ನುಸಾಕತ್ ಬರ್ರಿ ನಂದು.
ಹೌದು.
ಹ್ಞೂ, ದಾದಿ ಮಾರ್ ಕುಡಿದ್ರಮ್ಮ?
ಹಾ.
ಅಲ್ಲೇ ಕೊಟ್ಟು ಅವ್ರಿಗೆ ಬರಂಗ ಇಲ್ಲ ಅಮ್ಮ, ಮತ್ತೆ ಪಾಪ ಕಾಲು ನೋಯಿಸ್ತಾವ್ರಿ ಅವ್ರಿಗೆ. ಆದ್ರ ನಿನ್ನೆ ಮಳೆ ಒಳಗೆ ಅಂಕ ಸಿಕ್ಕ ನಮ್ದು ಪಜೀತಿ ನೋಡಬಾರ್ದ್ರಿ. ಅಲ್ಲಿ ಅಂಗಡಿ ಒಳಗ್ರ ಆ ನಮ್ನೆ ಆಗೈತ್ರಿ ಅದು. ಮೈಕೈ ನೋವು ಇನ್ನೂ ಹೋಗಿಲ್ಲ ನಮ್ದು.
ಇವಾಗ ಹೋಗೋಣ್ರಿ, ಟೈಮ್ ಆಗ್ಲಿ 8 ಗಂಟೆ ಆಗಾಗ ಬಂತ.
ಹ್ಞೂ ನಮ್ಮ ಹೋಗೋಣ ನೋಡ್ರಿ. ಮತ್ತೇನು ತೊಗೊಂಡ್ರಿ?
ಏನಿಲ್ವಾ.
ಹೋಗನ್ರಿ ಈಗ ಗಾಡಿ ಕಡೆ, ಅಲ್ಲೇ ಕತ್ಲಾತ್ರಿ. ಮತ್ತೇನು ತೊಗೊಕೊಂಟ್ವಾ? ನೀರು. ಹಾಂ, ಇದು ಲೈಟಿಂಗ್ಸ್ ನೋಡ್ರಿ ಇಲ್ಲಿ, ಮರಕ್ಕೆಲ್ಲ ಎಷ್ಟು ಚಂದ ಹಚ್ಚಾರ. ಯಲ್ಲಾಪುರದ ಮೇನ್ ರೋಡ್ ರೀ ಇದು. ಆಯ್ತೇನ್ರಿಪ್ಪ, ನಿಮ್ಮ ಅಣ್ಣ ಕರೆಯಕತ್ತಾರ ನೋಡಿ, ಹೋಗ್ರಿ ಸುಮ್ಮನೆ ನೀವು.
ಬರ್ರಿ ಹೋಗೋಣ ನಾವು ನೀವು.
ನಾವಲ್ಲಿ ಅವ್ರಪ್ಪ ನಿಮ್ಮ ನಷ್ಟ ಕರ್ದಾರ್ರಿ.
ಅಯ್ಯ ಬರ್ರಿ, ಅಯ್ಯ ಬರ್ರಿ, ಅಯ್ಯೋ ನಿಮಗೆ ಬರ್ರಿ, ಏನಿಲ್ಲ ಬರ್ರಿ.
ಬ್ಯಾಡ ಅವ್ರು ಬ್ಯಾಡ್ರಿ. ಹಂಗಂದ್ರೆ ಬರ್ರಿ ಬರ್ರಿ. ಹಂಗಾದ್ರ ನಾ ಸುಮ್ಮನೆ ಅಂತಿರ್ತೀನಿ ರೀ, ಒಲ್ಲೆ ಒಲ್ಲೆ ಅಂತಂದು ನಂಗೆ ಹಿಂದೆ ಬರ್ತಿರ್ತೀನಿ. ಹಾಂ, ಅಂದ್ರೆ ನಿಮ್ಗೆ ಕೊಡಿಸ್ತೀವಿ, ಅದು ನಮಗೂ ಸಿಗ್ತೈತಿ. ಅದಕ್ಕೆ ನೀವು ಮುನ್ನಡ್ರಿ ಮುನ್ನಡ್ರಿ ಅಂತೀನಿ ನಾನು.
ಅರ್ಧ ಬಡೆ ಸಪ್ರ ಐತಲ್ಲೇ.
ಬಡಸಪ್ಪ ಅಂತ ನೋಡಮ್ಮ.
ಹೇಗೆ?
ಏನ್ರಿ ಅದ? ಏನದಾವ ಇಲ್ಲಿ ಇವು? ಏನಾರ
55 ಕತೆ ಬಾ.
ಇವೆಲ್ಲ ಊದ್ಬತ್ತಿ. ಇವು ಹೆಂಗ್ರಿ ಇದು? ಗೋಡಂಬಿದ್ರಿ ಇದು? ಉಪ್ಪಿಂದನ್ರಿ ಇದು?
ಅಪ್ಪ ಕತೆ.
ಬಳೆ ಸೊಪ್ಪು ತೊಗೊಂಡಿರಿ, ತುಳಸಿ ಬಳೆ ಸೊಪ್ಪು ಕೊಡ್ತಿದ್ರ, ತೊಗೊಂಡ್ ಹಾಕೊಂತ ಬಂದ್ವಿ ಈಗ. ಕೊಡ್ರಿ ಅವರು ಬಳೆ ಸೊಪ್ಪು.
ನೋಡಿ.
ಸರಾಪನು ಯಾಸ್ಮಿನೂ ಅರ್ಶಿನ ನನ್ನ ಕಡೆ ಅದಾವ.
ಕುಡುಕ್ ಕುತ್ಕೈ ಯಾಕ್ರೆ ಈ ನೋಡಕ್ ಬರಕತ್ತಿಲ್ಲ, ಪುಪ್ಪನ್ ನೋಡಕ್ ಬರಕತ್ತೇವಿ.
ಹುಬ್ಳಿ ಸಿದ್ದಾರೂಢ ಮಠ ಬಂದ್ ನೋಡ್ರಿಪ್ಪ,
ಯಾಕ ಈ ಕದಿ ಅಲ್ಲ ಕೊಡು ಕೈ ಬಾ ಕೈ ಬೈ ಆಸೆ ಯಾಕೆ ಕಡೆ.
ಹುಬ್ಳಿ ರೀ ಇದು.
बात करती सके देख यास्मीन होच करती.
ಇಲ್ಲೇ ಇಳಿದು ಬಿಡ್ರಿ.
ಬ್ಯಾಡ ಮಮ್ಮಿ, ಹೋಗ್ತೀವಿ ಮನಿಗೆ.
ಹಾಂ ತಡ್ರಿ ಬಂದೆ. ಅಪ್ಪ ಬರ್ರಿ, ಹೇಳಿ ಬರ್ರಿ.
ಓ ಏ ಬ್ಯಾಡ್ರಿ, ಬೇಡ, ಲೇಟ್ ಆಕೈತಿ.
ಸರಪ್ಪ ಸರಪ್ಪ ಬರ್ರಿ.
वो बाटली पड़ा नकोले टाइम बहुत हुआ, 9:30 में नको ले टाइम.
ಏ ಬರ್ರಿ, ನಾ ಹೋಗಂತ ಬರ್ರಿ. ಏ ಬರ್ರಿ ಯಾಸ್ಮಿನ, ಯಾಸ್ಮಿನ ಬಾ, ನಾ ಹೋಗಂತ ಬಾ.
यास्मीन सब छोड़ जाओ. हाँ चाची.
ಒಲ್ಲೆನಕತ್ತಾರ ಚಾರ ಕುಡ್ದವಂತ ಬರ್ರಿ, ಹಂಗೆ ಕುಡಕತ್ತೀರಿ. ಬಂದಿರಿ ಈಗ ಬಂದ ತಕ್ಷಣ ಮಳಿ ಮಾಡಿ ಇಷ್ಟ ಆತ್ರಿ, ಗುಡ್ಗಾಕತ್ ನೋಡ್ರಿ ಈ ಕಡೆನ. ದೇವ್ರ ದಯರಿಪ್ಪ, ಜಲ್ದಿ ಬಂದು ನಾವು ಮುಟ್ಟಿದ್ವಿ. ಜಲ್ದಿ ಅಂತ ಹೇಳಿದ್ರೆ ಟೈಮ್ ಆಗಿ 9 ಗಂಟೆ ಆಗಿರ್ಬೇಕೇನ್ರಿ. ಬಂದಿರಿ ನಮ್ಮ ಮರ್ಷಿ ಅಂತ ಆಗಲಿ ಹಾಸ್ಕೊಂಡು ಮನ್ಕೊಂಡ ಬಿಟ್ಲ್ರಿ ಇಲ್ಲಿ ಆಗಲಿಗೆ. ಮತ್ತು ನಾವಂತೂ ಲೇಟಾಗಿ ಊಟ ಮಾಡಿದ್ವಲ್ರಿ ಅಲ್ಲಿ, ಹಾಗಾಗಿ ಊಟ ಅದು ಅಂತೂ ಮಾಡಂಗಿಲ್ರಿ. ಈಗ ಒಂದು ಕಪ್ ಚಾ ಅದು ಕುಡ್ದು ಸುಮ್ಮನೆ ಮಲ್ಕೊಂಡ್ಬಿಡ್ತೀವಿ. ನೆಲ ಸಿಕ್ಕರೆ ಸಾಕಪ್ಪ ಅಂತ ಅನ್ನಂಗೆ ಅನ್ಸಾಕತೈತ್ರಿ. ಅಮ್ಮ ಕೇಳಿದ್ವಿ ನಾವು, ಮತ್ತು ಅವರು ಊಟ ಮಾಡ್ತೀನಿ ಅಂತಂದ್ರೆ ಮತ್ತು ಬಿಸಿದು ಏನಾರ ಮಾಡ್ತಿದ್ವಿ ನಾವು. ಇವ್ವ ನನಗಂತೂ ಮರೇ ಬೇಡ ಅಂದದಕ್ಕೆ ಸುಮ್ಮನೆ ಅವ್ರು ಕೂಡ ನಾವು ಬಿಟ್ಬಿಟ್ಟಿವ್ರಿ ಈಗ ಬೇಡ ಅಂತ ಅಂದ್ರೆ. ನಮಗಂತೂ ಮೊದಲೇ ಬೇಡ ಆಗಿತ್ತು ರೀ ಊಟ. ಗಂಟೆ ಆದ ಟೈಮು ನನಗಂತೂ ಕಾಲು ಬಾಸ್ಬಿಟ್ಟವ್ರಿ, ಹಂಗೆ ಕಾಲು ರೀ ದೂರ ಆಗತ್ತಲ್ರಿ ದಾರಿ, ಮತ್ತು ಹೋಗಿ ವಾಪಸ್ ಬರೋದಲ್ಲ. ಹಾಗಾಗಿ ಹೋಗೋದು ಬರೋದು ಕೂಡಿಸಿ 500 ಕಿಲೋಮೀಟ್ರ್ ಆದಂಗೆ ಆಗ್ತದೆ ನೋಡ್ರಿ ಅದು. ಅಷ್ಟು ಅಷ್ಟು ದೂರ ಹೋಗಿ ಬಂದಿವ್ರಿ ನಾವು ಈಗ. ಮತ್ತು ಫ್ರೆಂಡ್ಸ ಫುಲ್ ಅಂದ್ರೆ ಫುಲ್ ಎಲ್ಲರೂ ಫ್ಯಾಮ್ಲಿ ಜೊತೆ ಎಂಜಾಯ್ಮೆಂಟ್ ಮಾಡಿದ್ರಿ. ಫ್ಯಾಮ್ಲಿ ಜೊತೆ ಜರ್ನಿ ಮಾಡಿದಿರತ್ತಲ್ರಿ, ಭಾಳ ಅಂದ್ರೆ ಭಾಳ ಖುಷಿ ಕೊಡ್ತೈತ್ರಿ ಅದು. ಒಬ್ಬೊಬ್ಬರ ಜರ್ನಿ ಮಾಡೋದಕ್ಕಿಂತ ಹಿಂಗೆ ಫ್ಯಾಮ್ಲಿ ಜೊತೆ ಮಾಡೋದು ಭಾಳ ಅಂದ್ರೆ ಚಲೋ ಅನಿಸ್ತೈತ್ರಿ. ನಮಗಂತೂ ಇವತ್ತು ಖುಷಿ ಆಯ್ತು, ಮತ್ತು ಮೈಂಡೆಲ್ಲ ಫ್ರೆಶ್ ಆಯ್ತು ರೀ. ಮತ್ತು ನಿಮಗೂ ನಾವು ಮಾಡಿದಂಥ ಎಲ್ಲ ಜರ್ನಿ ನಿಮಗೂ ಖುಷಿ ಆಗೈತಿ ಅಂತ ಅನ್ಕೊಂತೀನಿ ರೀ. ಖುಷಿ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.